Go back, go back.
Go back, go back. Go back, go back. Go back, go back. Go back, go back. Go back, go back. Go back, go back. Go back. ತೊಲಗಲೆ, ತೊಲಗಲೆ.
Shobhakka ತೊಲಗಲಿ.
Go back, go back.
Shobhakka go back.
Go back, go back.
ತೊಲಗಲಿ, ತೊಲಗಲಿ. Shobhakka ತೊಲಗಲಿ. Go back, go back. Shobhakka go back. Go back, go back. Shobhakka go back. Go back, go back. Shobhakka go back. Shobhakka ತೊಲಗಲಿ. ತೊಲಗಲಿ, ತೊಲಗಲಿ. ಶೋಭಕ್ಕ ತೊಲಗಲಿ. ತೊಲಗಲಿ, ತೊಲಗಲಿ. ಶೋಭಕ್ಕ ತೊಲಗಲಿ. Go back, go back. Shobhakka go back. Go back, go back. Shobhakka go back. Go back.
ನಮಗೆ ಇವಾಗ ಲೋಕಲ್ಲಾಗೆ ನಮಗೆ ಕ್ಯಾಂಡಿಡೇಟ್ ಕೊಡ್ಬೇಕು. ನೀವು ಮರಿಸ್ವಾಮಿ ಅವರಿಗೆ ಕೊಟ್ಟಿದ್ರೆ ನಮಗೆ ಬೆಂಬಲ ಕರೆಕ್ಟಾಗಿ ಇರ್ತಿತ್ತು. ಎಲ್ಲರಿಗೂ ಗೊತ್ತಿತ್ತು, ಗೊತ್ತಿರೋರಿಗೆ ಕೊಟ್ಟು ಕ್ಯಾಂಡಿಡೇಟಿಗೆ ಕೊಟ್ಟರೆ ಮಾತ್ರ ಹೆಲ್ಪ್ ಆಗುತ್ತೆ. ಯಾಕೆಂದರೆ ನಮಗೆ ಲೋಕಲಲ್ಲಿ ಇವಾಗ ಅವ್ರಿಗೆ ಏನೇನಿದೆ, ಇಲ್ಲಿ ಪ್ರಾಬ್ಲಮ್ ಏನಿದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಅಷ್ಟೇ. ಅವ್ರಿಗೆ ಇಲ್ಲಿ ಚಿಕ್ಕಮಗಳೂರು ಕ್ಷೇತ್ರ ಇಷ್ಟು ದಿನ ನೋಡ್ತಿದ್ದಾರೆ, ನೋಡಲಿ ಅಲ್ಲೇ. ಅದಕ್ಕೋಸ್ಕರ ಪ್ರತಿಭಟನೆ ಮಾಡ್ತಾಯಿದ್ದಾರೆ, ಮಾಡ್ತಿದ್ವಿ.
ಇದೆಲ್ಲ ಗೊತ್ತಿರ್ತದೆ.
ಹೌದು, ಲೋಕಲ್ದಾಗ ಏನು ಸಮಸ್ಯೆ ಇದೆ ಅಂತ ಗೊತ್ತಿರುತ್ತೆ, ಹೆಲ್ಪ್ ಆಗುತ್ತೆ ನಮಗೆ. ಅವ್ರು ಬಂದರೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇವ್ರಿಗೆ ಮಾಡಿಕೊಡ್ಬೇಕು. ಒಳ್ಳೆ ಒಡನಾಟ ಇದೆ ಇವರಿಗೆಲ್ಲ. ನಮಗೆ ಇವಾಗ ನಮ್ಮ BJPಗೆ ಆಗಿರ್ಬೋದು ಒಳ್ಳೆ ಸಪೋರ್ಟ್ ಇದೆ. ಲೋಕಲ್ ಕಾರ್ಯಕರ್ತರುಗಳೆಲ್ಲ ಟಚ್ ಇರುತ್ತೆ ಇಲ್ಲಿ. ಹಾಗಾಗಿ ನಮಗೆ ಮರಿಸ್ವಾಮಿ ಅವ್ರಿಗೇನೆ ಟಿಕೆಟ್ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು.
ಈಗ ಶೋಭಾ ಅವರಿಗೆ ನಿಮ್ಮ ಬೆಂಬಲ ಇದೆಯಾ ಇಲ್ವಾ?
ಸರ್, ಖಂಡಿತ ಇದೆ. BJP ಪರವಾಗಿದೆ ಬೆಂಬಲ, ಅವ್ರಿಗಿಲ್ಲ ಅಂತ ಹೇಳಲ್ಲ ನಾವು. ಆದರೆ ನಮಗೆ ಲೋಕಲ್ ಕ್ಯಾಂಡಿಡೇಟ್ ಮರಿಸ್ವಾಮಿ ಅವ್ರಿಗೆ ಕೊಡಿ ಅಷ್ಟೇ.
ನಮಗೆ ಈ ಬೆಂಗಳೂರಿನ ನಾರ್ತಿನ ಉತ್ತರದಲ್ಲಿ ಮುಖ್ಯವಾಗಿ ನಮ್ಮ ಬೇಡಿಕೆ ಇಟ್ಟಿರೋದು ಸ್ಥಳೀಯರಿಗೆ ಆದ್ಯತೆ ಕೊಡಿ. ಈಗಾಗಲೇ shobha karandlaje ಉಡುಪಿ ಮತ್ತು ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಗೋ ಬ್ಯಾಕ್ ಮಾಡಿದ್ದಾರೆ ಅಂತಂದರೆ ನೀವು ನಮ್ಮ ಕ್ಷೇತ್ರಕ್ಕೆ ಬೇಡ ಅಂತ ಅಂದ್ಬಿಟ್ಟು ಯಾತಕ್ಕೆ ಮಾಡಿದ್ದಾರೆ ಅಂತಂದರೆ ಸಮಸ್ಯೆ ಗೊತ್ತಿದೆ. ಸೊ ಹಾಗಾಗಿ ನಾನು ಜಾಸ್ತಿ ಹೇಳೋಕ್ಕೆ ಇಷ್ಟಪಡಲ್ಲ. ಹಾಗಾಗಿ ನಮ್ಮ 8 ಕಾನ್ಸ್ಟಿಟ್ಯೂನ್ಸಿಗಳಿವೆ ನಮ್ಮ ಉತ್ತರಕ್ಕೆ. ಸೊ 8 ಕಾನ್ಸ್ಟಿಟ್ಯೂನ್ಸಿಲಿ ಸಮರ್ಥವಾದಂಥ ಆಕಾಂಕ್ಷೆಗಳಿದ್ದಾರೆ. ಸಮರ್ಥರಿಗೆ ಕೊಡಿ, ಗೆಲ್ತಾರೆ, ಅದ್ರ ತೊಂದರೆ ಇಲ್ಲ. ಅದ್ಬಿಟ್ಟು ನೀವು ಎಲ್ಲಿಂದಲೋ ಕರ್ಕೊಂಬಂದು ಅವು ಕರ್ಕೊಂಬಂದು ಕೂರಿಸಿ ಅಲ್ಲಿ ಗೋ ಬ್ಯಾಕ್ ಮಾಡಿ, ಅಲ್ಲಿ ನಮಗೆ ಆ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಮಗೆ shobha karandlaje ಮೇಡಮ್ ಅವರು ಬೇಕಾಗಿಲ್ಲ ಅಂತ ಹೇಳಿ ಕರ್ಕೊಂಬಂದು ಇವತ್ತು ನಮ್ಮ ಬೆಂಗಳೂರಿನ ಆರತಿ ಕೊಟ್ಟಿದ್ದಾರೆ ಬೆಂಗಳೂರು ಉತ್ತರಕ್ಕೆ. ಹಾಗಾಗಿ ದಯವಿಟ್ಟು ಇನ್ನೂ ಕಾಲಗಳು ಮಿಂಚಿಲ್ಲ, ಕಾಲ ಇದೆ, ಚೇಂಜ್ ಮಾಡಿ ನಮ್ಮ ಸಮರ್ಥರ ಆಗಿರುವಂಥ ಯಾವುದೇ ಅಭ್ಯರ್ಥಿ ಕೊಡಿ, ಗೆಲ್ಸ್ಕೊಂಬರ್ತೀವಿ ನಮಗೆ.
ಲೋಕಲ್ ಬೇಕು.
ಹಾಂ, ಹಾಗಾಗಿ ಲೋಕಲ್ ಅವರು ಮೀನ್ಸ್ ಅದೇ ಸ್ಥಳೀಯರಿಗೆ ಕೊಡಿ, ಆದ್ಯತೆ ಕೊಡಿ. ಈಗಾಗಲೇ ಈಗ ಇದಕ್ಕೆ ಮುಂಚೆ ಎರಡು ಬಾರಿ ನಾವು ಹೊರಗಡೆಯವ್ರನ್ನೇ ಸದಾನಂದ ಗೌಡರು ಹಾಕಿದ್ದೀರಾ, ಅವರು ಅಭೂತಪೂರ್ವವಾದ ಗೆಲುವನ್ನು ಕೊಟ್ಟಿದ್ದೇವೆ. ಈ ಸತಿನೂ ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಮ್ಮ ಉತ್ತರಕ್ಕೆ ಬೇಕಾದಂಥ ಒಳ್ಳೆಯ ಅಭ್ಯರ್ಥಿನ ಕೊಡಿ, ಸ್ಥಳೀಯರಿಗೆ ಕೊಡಿ, ನಾವು ಗೆಲ್ಸ್ಕೊಂಬರ್ತೀವಿ. ನಮ್ಮ ಬೇಡಿಕೆ ಇಷ್ಟೇ, ಇನ್ನೇನು ಬೇರೆ ಏನಿಲ್ಲ.
ಈಗ ವರಿಷ್ಠರು ಅವ್ರ ನಿರ್ಧಾರ ಸಡಿಲಿಸಿಲ್ಲ, ಅವರೇ ನಮ್ಮ ಅಭ್ಯರ್ಥಿ ಅಂತಂದ್ರೆ, ನಿಮ್ಮ ಅಭ್ಯರ್ಥಿ ಅಂದ್ರೆ ಏನು ನಿಮ್ಮ ನಿಲುವೇನು?
ನಮ್ಮ ನಿಲುವು ನಮ್ಮ ನರೇಂದ್ರ ಮೋದಿಯವರು ಕೊಟ್ಟಂಥ ಮಾರ್ಗದರ್ಶನದಲ್ಲಿ ನಾವು ಕೆಲಸ ಮಾಡೋಕ್ಕಿದ್ದೀವಿ. ಹಾಗಂದ್ಬಿಟ್ಟು ಬೇರೆ ಥರ ಪಕ್ಷಾತೀತವಾಗಿ ಬೇರೆ ಥರ ಏನು ಮಾಡೋದು, ನಮ್ಮ
ಅಲ್ಲ, ಇವಾಗ ಅವರೇ ಅಭ್ಯರ್ಥಿ ಆದ್ರೆ ಅವ್ರು ಓಟ್ ಹಾಕ್ತೀರಾ ಇಲ್ವಾ?
ಓಟು ಅದು ಯೋಚನೆ ಮಾಡೋಣ. ನಮ್ಮ ಹಿರಿಯರು, ಮುಖಂಡರು, ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳ, ಜನಪ್ರಿಯ ಮುಖ್ಯಮಂತ್ರಿಗಳ ಯಡಿಯೂರಪ್ಪಾಜಿ ಅವರಿದ್ದಾರೆ, ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜಯಣ್ಣವರಿದ್ದಾರೆ. ಸೊ ಅವ್ರ ಸಮ್ಮುಖದಲ್ಲಿ ನಾವು ಕೆಲಸ ಮಾಡಲೇಬೇಕಾಗುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಏನು ಬರುತ್ತೋ ನೋಡಿ ನಾವು ಕೆಲಸ ಮಾಡೋಕ್ಕೆ ರೆಡಿ ಇದ್ದೀವಿ. ದಯವಿಟ್ಟು ನಮ್ಮ ಲೋಕಲ್ಗೆ ಅಂದರೆ ಸ್ಥಳೀಯರಿಗೆ ಯಾರಿಗಾದರೂ ಕೊಡಿ, ನಾವು ಒಟ್ಟಾಗಿ ಕೆಲಸ ಮಾಡ್ತೀವಿ, ಗೆಲ್ಸ್ಕೊಂಬರಿಸ್ತೀವಿ, ನರೇಂದ್ರ ಮೋದಿಜಿಯವರ ಕೈ ಬಲಪಡಿಸ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಲ್ಲ, ಇವಾಗ ಕೊಟ್ಟಿದ್ದಾರಲ್ಲ ಅಂತ, ಈಗ ಆಲ್ರೆಡಿ ಕೊಟ್ಟಿದ್ದಾರೆ.
ಇಲ್ಲ, ಈಗ ಚಿಕ್ಕಮಗಳೂರು ಉಡುಪಿ ಕ್ಷೇತ್ರದಲ್ಲಿ ಗೋ ಬ್ಯಾಕ್ ಮಾಡಿ ಸುಮಲತಾ ಅವ್ರನ್ನ ವಾಪಸ್ ಕಳಿಸಿದ್ದಾರೆ ಅಂದರೆ ಸಮಸ್ಯೆಗಳಿದೆ.
ಇಲ್ಲ,
ಸೊ ಹಂಗಾಗಿ ನಮಗೆ ಅವರು ಒಳ್ಳೆ ಕ್ಯಾಂಡಿಡೇಟ್ ಇಲ್ಲ ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ
ಇನ್ನು ಬದಲಾಯಿಸೋಂಥ ಟೈಮ್ ಇದೆ, ಮಾಡ್ಬೋದು ಅಂತ ನೀವು ಹೇಳೋದು.
ಬದಲಾಯಿಸೋಂಥ ಟೈಮ್ ಇದೆ, ಬದಲಾಯಿಸ್ಕೊಡಿ. ನಾವು ಅಭೂತಪೂರ್ವವಾದ ಏನಿಲ್ಲ ಅಂತಂದರೂ ಇದು ನಮ್ಮ ಬೆಂಗಳೂರು ನಾರ್ತಲ್ಲಿ ಉತ್ತರದಲ್ಲಿ 5 ಲಕ್ಷ ಲೀಡಲ್ಲಿ ಗೆಲ್ಸ್ಕೊಡ್ತೀವಿ ಬೇರೆ ನಮ್ಮ ಕ್ಯಾಂಡಿಡೇಟ್ ಕೊಟ್ಟರೆ.
ನನ್ನ ಹೆಸರು ಲೋಕೇಶ್ ಅಂದ್ಬಿಟ್ಟು. ಎಲ್ಲಿದೆ ಅಂದರೆ ನಾವು ಫಸ್ಟು DB ಚಂದ್ರೇಗೌಡರು ಅವರು ಚಿಕ್ಕಮಂಗ್ಳೂರವರು, ಫಸ್ಟ್ ಒಂದು ಸರಿ ಗೆಲ್ಸಿದ್ದು. ಸದಾನಂದ ಗೌಡರು ಅವರು ಚಿಕ್ಕ ಚಿಕ್ಕ ಇದ್ರವರು, ಅವ್ರನ್ನ ತಂದು ಬೇರೆ ಕಡೆಯವ್ರನ್ನೇ ತಂದು ಇಲ್ಲಿ ಹಾಕ್ತಾ ಇದ್ದಾರೆ. ಇಲ್ಲಿ ಸ್ಥಳೀಯರಿಗೆ ಯಾವಾಗ ಕೊಡೋದು ಇವರು? ಸ್ಥಳೀಯರಿಗೆ ಕೊಟ್ಟರೆ ಏನೋ ಒಂದು ಒಳ್ಳೆ ಇದಿರುತ್ತೆ, ಒಳ್ಳೆ ಸ್ಥಳೀಯರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಇದು ಮಾಡ್ತಾ ಇದ್ದೀವಿ ಹೊರತು ಬೇರೆ ಯಾವುದೇ ಈ ರೀತಿ ಇದಿಲ್ಲ.
ಸ್ಥಳೀಯರಿಗೆ ಅವಕಾಶ ಮಾಡಿ.
ನಾವೇ ಕೇಳ್ಕೊತಾ ಇರೋದೇನೆಂದರೆ, ನರೇಂದ್ರ ಮೋದಿಜಿ ಇರ್ಬೋದು, ಅಮಿತ್ ಶಾಜಿ ಇರ್ಬೋದು, ಯಾರೇ ಇರ್ಬೋದು, JP Naddaji ಇರ್ಬೋದು, ನಾವು ಕಾರ್ಯಕರ್ತರು ಚಿಕ್ಕದ್ರಿಂದಲೂ ನಾವು ಹಳ್ಳಿ ಮಟ್ಟದಿಂದಲೂ ಬಂದಿರೋದು BJPಯವರು. ನಮ್ಮೂರಲ್ಲಿ ಒಂದು ಓಟ್ ಹಾಕದೆ ಹೋದ್ರು ಅದೇ ತಿನ್ಕೊಂಡ್ ಬಂದಿದ್ದೀವಿ ನಾವು ಇವತ್ತು. ಇವತ್ತೇನಂದ್ರೆ ನಮ್ಗೆ ಇಲ್ಲಿ ಸ್ಥಳೀಯರಿಗೆ, ಇಲ್ಲಿ ಮೂಲತಃ BJPಯವ್ರ ಕಾರ್ಯಕರ್ತರು ಕೊಡಿ, ಯಾರು ಒಬ್ಬರು ಕಾರ್ಯಕರ್ತರು ಕೊಡಿ. ಅದನ್ನು ತಂದು ಇವರು ಈಗ ಆಲ್ರೆಡಿ ಅಲ್ಲಿಂದ ಬೇಡ ಅಂತ ಕಡೆ ಕಳಿಸಿ ಇಲ್ಲಿ ಕಳಿಸಿದ್ದಾರೆ. ಈ ತಿರ್ಗಾ ಇಲ್ಲಿ ಇದು ಮಾಡೋದೇನಕ್ಕೆ? ಅಲ್ಲೇ ನಿಂತ್ಕೋಬೋದಾಯ್ತಲ್ವ ಅವರು? ಅಲ್ಲೇ ಫೈಟ್ ಮಾಡಿ ಅಲ್ಲೇ ಟಿಕೆಟ್ ತಗೊಂಡು ಅಲ್ಲೇ ನಿಂತ್ಕೋಬೋದಾಯ್ತು. ಇಲ್ಲಿಗೆ ಬಂದು ಬೇರೆಯವರಿಗೆ ಅವಕಾಶ ಮಾಡಿಕೊಡಿ, ಯುವಕರು ಕೊಡಿ.